ಬೆಳ್ಳಂಬೆಳಗ್ಗೆ ಓಪನ್ ಆದ ವೈನ್ ಶಾಪ್ಗಳು. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಓಂ ವೈನ್ ಶಾಪ್ ಬೆಳಗ್ಗೆ ಆರು ಗಂಟೆಗೆ ವೈನ್ ಶಾಪ್ ಓಪನ್. ಮಹಾಂತೇಶ್ ಬಂಡ್ಗಾರ್ ಎಂಬ ಎಕ್ಸೈಸ್ ಅಧಿಕಾರಿಯಿಂದಲೇ ಇವರಿಗೆ ಕುಮ್ಮಕ್ಕ ಕೊಡುತ್ತಿರುವುದು ವಿಪರ್ಯಾಸ. ದೂರು ಕೊಡಲು ಕರೆ ಮಾಡಿದರೆ ದೂರುದಾರರ ಹೆಸರು ಪ್ರಾಮುಖ್ಯವಾಗಿದೆ ಈ ಅಧಿಕಾರಿಗೆ. ಸ್ಥಳಕ್ಕೆ ಧಾವಿಸುವುದು ಬಿಟ್ಟು ಆರಾಮವಾಗಿ ಮಲ್ಕೊಂಡಲ್ಲೇ ವಿಚಾರಣೆ ನಡೆಸಿದ ಅಧಿಕಾರಿ ಬಂಡಗಾರ್. ಪತ್ರಕರ್ತರಿಗೆ ಆವಾಜ ಹಾಕುತ್ತಿರುವ ತನ್ನ ಕರ್ತವ್ಯ ಮರೆತ ಈ ಅಧಿಕಾರಿ. ದೂರುದಾರರ ಹೆಸರು ಹೇಳಿಲ್ಲ ಎಂದರೆ ಇವನು ಆಫೀಸ್ಗೆ ಬಂದು ಕಂಪ್ಲೇಂಟ್ ಮಾಡಿ ಎಂದು ಹೇಳುವಂತ ಆವಾಜ್ ಹಾಕುತ್ತಾನೆ ಈ ಕರ್ತವ್ಯ ಮರೆತ ಅಧಿಕಾರಿ. ದೂರು ನೀಡಿದರೂ ಸ್ಥಳಕ್ಕೆ ಧಾವಿಸದ ಈ ಅಧಿಕಾರಿ ಬಂಡ್ಗಾರ್. ಈ ಭ್ರಷ್ಟ ಅಧಿಕಾರಿಗೆ ಕರೆ ಮಾಡಿ ದೂರು ನೀಡಿದರೂ don't care. Wine shop ಏಳು ಗಂಟೆ ಮೂವತ್ತು ನಿಮಿಷ ಆದರೂ ಹೇಗೆ ಸಂಧಿಯಿಂದ ಸೆರೆ ಮಾರಾಟ ಮಾಡುತ್ತಿರುವುದು ನೋಡಿ. ಅಬಕಾರಿ ಇಲಾಖೆಯ ಅಧಿಕಾರಿ ಮಾತ್ರ ಯಾವುದಕ್ಕೆ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಏಕೆ? Bureau report eighty five news box Kannada.
ಇವ ಒಂದ್ ಜರ ನಿಲ್ಲಿ ಆಟೋ ಮಟ ಹೊಡೆದ್ ಬರ್ತಾನ ಗಪ್ಪ. ಸರಿ ಮಾಮ,
ಯಾರ
ಇದು ಮಿಲನ್ ಎರಡು ತಗೊಂಬ. ಮಿಲನ್ ಎರಡು ಎರಡು ಮಿಲನ್ ತಗೋ ಮಿಲನ್.
ಏ ಯಾಡ ಹವರ್ಸರು ಮರಣ.
ಐತಿಂದ ಅವ್ರು ಅವ್ರು ಬಿಟ್ಟು ಇಲ್ಲ ನಮ್ದಿಲ್ರಿ, ತಗೊಂಡಿಲ್ಲ ನೀವು.
ನಿಮ್ದು ಬೇಕ್ರ?
ಒರಿಜಿನಲ್ ಚಾರ್ಜ್ ಶರ್ಟ್
ರೊಕ್ಕ ಹೊಳಿ ಕೊಡ್ತೆ.
ಎರಡು ದೋನ್ಶೆ ಇದಾವ ಅದ್ರಲ್ಲ.
Okay okay thank you.
ಏ ಡಿಶೆ ಡಿಶೆ ಹಾ ಡಿಶಿ
ಪನ್ನಾಸ್ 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 తీసుకున్నాడు.
ಏಯ್
ನೈಂಟಿ ನೈಂಟಿ ಎಲ್ಲ ನೈಂಟಿ ಅಂತ ಕೊಟ್ರಿ.
ಡಿಕೆ.
ಹ್ಮ್ ಇಲ್ಲ, ಒರಿಜಿನಲ್ ಚಾಯ್ಸ್ ಆರು ನೈಂಟಿ.
ಅಣ್ಣ ಐವತ್ತು ಕೊಡ್ರಿ.
ಎರಡ್ನೂರು.
ಅಣ್ಣ ಐವತ್ತು ಕೊಡ್ರಿ.
ಐವತ್ತು. ಜರ ಜರ ಹೆಲ್ಪ್ ಮಾಡ್ರಲ್ಲ. ಮತ್ತೆ ಹತ್ತು ರೂಪಾಯಿ ಇಲ್ರಿ. ಏ
ಹಾ.
ಇದು ಅವು ಏನಾರ ತರ್ಬೇಕಲ್ಲ.
ಅದ ಬರ್
ಹತ್ತು ರೂಪಾಯಿ ಕೊಡ್ಲ, ದೋನ್ಶೆ ಕೊಟ್ಟು ನಾವು.
ನೋಡು ಬರ್ತಾಮ.
ಇಲ್ಲ, ಹತ್ರ ಇಲ್ರಿ. ಏ ಇಲ್ಲ ಇಲ್ಲ ಇಲ್ಲ, ನಾನು ಸುಮ್ಮನೆ ನಾನು.
ಗಪ್ ಗಪ್. ಏಯ್, ಅವ್ರಿಗೆ ಗೊತ್ತು ಮಾಡೋದು.
ನಮ್ಮನ್ನ ಅಂತ ದಿಕ್ಕಿ ಹೇಳಲ್ಲ.
ಇಲ್ಲ ಪೈಪ್ ಲೈನ್ ಎಲ್ಲೋ ಗೊತ್ತಾಗಿತ್ತು ನಮಗೆ.
ನಮ್ಮ ಮನ್ಯಾಗ ಬಿಟ್ಟೇನ್ರಿ.
ಮಾಲಕ.